Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಬಂದು ಒಂದು 12:30 ಆ ಥರ ಆಗಿದೆ. ಸೊ ಹೊರಗಡೆ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಹೊರಟ್ಬಿಟ್ಟು ಹಾಗೆ ಅಮ್ಮನ ಮನೆ ಹತ್ರ ಹೋಗಿದ್ದು ಬರೋಣ. ಅಮ್ಮ ಫೋನ್ ಮಾಡ್ತಾಯಿದ್ರು, ತುಂಬ ದಿನ ಆಯಿತು ಈ ಕಡೆ ಬಂದು ಬಾ ಅಂತ ಹೇಳಿಬಿಟ್ಟು. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದೆ. ಅಮ್ಮ ಸಾಂಬಾರೆಲ್ಲ ಮಾಡ್ತಾಯಿದ್ದಾರೆ. ಅವರೆಕಾಳು ಸಾಂಬಾರು ಮಾಡಲಿಕ್ಕೆ ಇಟ್ಟಿದ್ದಾರೆ, ಜೊತೆಗೆ ವಡೆ ಕೂಡ ಮಾಡೋಣ ಅಂತ ಅಂದ್ಬಿಟ್ಟು ಅಲಸಂದೆ ಕಾಳನ್ನು ನೆನೆಸಿಟ್ಟಿದ್ದಾರೆ. ಸೊ ನಾನು ಅಷ್ಟರಲ್ಲಿ ಬಂದೆ. ನಾನು ಕೂಡ ಬಂದು ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡಿದೆ. ಏನಂತ ಹೇಳಿದ್ರೆ ವಡೆಗೆ ಈರುಳ್ಳಿ ಎಲ್ಲ ಹಚ್ಕೊಂಡಿರಲಿಲ್ಲ ಇನ್ನು. ಸೊ ನಾನು ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಾಗೆ ಸಬ್ಬಸಿಗೆ ಸೊಪ್ಪು ಅದನ್ನೆಲ್ಲ ಹಚ್ಚಿ ಈರುಳ್ಳಿ ಎಲ್ಲ ಹಚ್ಚಿ ಕೊಟ್ಟೆ ಅಮ್ಮನಿಗೆ. ಸೊ ಅಮ್ಮ ಏನು ಮಾಡಿದ್ರು, ಅದೆಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ ವಡೆ ತಟ್ಟೋಣ ಅಂತ ಹೇಳಿಬಿಟ್ಟು. ಹಾಗೆ ಸಾಂಬಾರು ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ಇನ್ನೂ ಊಟ ಮಾಡಬೇಕು, ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲೂ ಒಂದು ಸ್ವಲ್ಪ ಹೊತ್ತು ಊಟ ಮುಗಿಸ್ಕೊಂಡು ಹಾಗೆ ರಮ್ಯಾ ಅವರು ಮನೆ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರಲ್ವ, ಸೊ ಅಲ್ಲಿ ಏನು ಕೆಲಸ ನಡೀತಾ ಇದೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾನು, ಹಸ್ಬೆಂಡ್ ಹಾಗೆ ಚಿಂಟು, ಅಥರ್ವ ಕೂಡ ಬಂದಿದ್ದಾನೆ ಅವ್ರ ಅಪ್ಪಾಜಿ ಜೊತೆ. ಹಾಗೆ ಅಲ್ಲಿಗೆ ಹೋಗಿದ್ದು ಸ್ವಲ್ಪ ದಿನಸಿ ಸಾಮಾನು ಕೂಡ ತಂದ್ವಿ.
6:30 ಆಗಿದೆ. ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಏನಂತ ಹೇಳಿದ್ರೆ ಇವತ್ತು ಸ್ವಲ್ಪ ಹೊರಗಡೆ ಹೋಗಿದ್ವಿ, ಕೆಲವೊಂದಷ್ಟು ಸಾಮಾನು ತೊಗೊಂಡು ಬರಬೇಕಿತ್ತು, ಅದನ್ನೆಲ್ಲ ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ಸದ್ಯಕ್ಕೆ ನಾನು ಏನೇನು ತೊಗೊಂಡು ಬಂದೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ತಾನೇ ಜಸ್ಟ್ ಹೊರಗಡೆಯಿಂದ ಬಂದು ಕೂತ್ಕೊಂಡಿದ್ದೀನಿ. ಜಸ್ಟ್ ರಿಲ್ಯಾಕ್ಸ್ ಮಾಡಿಬಿಟ್ಟು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಾನು ಮೊದಲಿಗೆ ಫಸ್ಟು ಇವತ್ತು 3 ರೋಸಸ್ ಟೀ ಪುಡಿ ತೊಗೊಂಡಿದ್ದೀನಿ. ಬಟ್ ಅರ್ಧ ಕೆಜಿ ಪ್ಯಾಕೆಟ್ ತೊಗೋಬೇಕಿತ್ತು, ಅದು ಸಿಗಲಿಲ್ಲ ನನಗೆ. ಸೊ ಕಾಲು ಕೆಜಿ ರೆಗ್ಯುಲರಾಗಿ ನಾವು ಎಲ್ಲಿ ತರ್ತೀವಿ ಅಲ್ಲೇ ತೊಗೊಂಡು ಬಂದಿದ್ದು. ಬಟ್ ಅದು ಕಾಲು ಕೆಜಿ ಪ್ಯಾಕೆಟ್ ಅದು ಸಿಕ್ಕಿದ್ದು. ಸೊ ಹಾಗಾಗಿ ನಾನು ಸ್ವಲ್ಪ ಟೀ ಪುಡಿ ಜಾಸ್ತಿ ಖಾಲಿ ಆಗುತ್ತೆ ನಮ್ಮ ಮನೇಲಿ ಅಂತಲೇ ಹೇಳ್ಬೋದು. ಟೀನ ಸ್ವಲ್ಪ ರೆಗ್ಯುಲರ್ ಆಗಿ ಕುಡಿದೇ ಕುಡಿತೀವಿ, ಒಂದು ದಿನದಲ್ಲಿ 2-3 ಟೈಮ್ಸ್ ಅಂತೂ ಹಾಗೇ ಆಗುತ್ತೆ. ಹಾಗಾಗಿ ಮಾಡೋದು ಇದು ಬಿಟ್ಟು ನಮ್ಮ ಮನೇಲಿ, ಅಮ್ಮ ಮನೇಲಿ, ಎಲ್ಲರ ಮನೇಲೂ. ಸೊ ಬೇರೆ ಯಾವುದೇ ಬ್ರ್ಯಾಂಡ್ ಚೇಂಜ್ ಮಾಡಿಲ್ಲ. ಟೀ ಬೇರೆ ಬ್ರ್ಯಾಂಡ್ ಚೇಂಜ್ ಮಾಡಿದ್ರೆ ಟೀ ಅಷ್ಟೊಂದು ಇಷ್ಟನೂ ಆಗಲ್ಲ ನಮಗೆ. ಸೊ ಹಾಗಾಗಿ ಯಾವಾಗಲೂ ಇದೇ ರೆಗ್ಯುಲರ್ ಆಗಿ ಕುಡಿಯುವಂಥದ್ದು. ಜೊತೆಗೆ ಪಿಯರ್ ಸೋಪ್ ತೊಗೊಂಡಿದ್ವಿ, ಮುಖಕ್ಕೆ ಹಚ್ಚಕ್ಕೆ ಅಂತ ಹೇಳ್ಬಿಟ್ಟು ಪಿಯರ್ ಸೋಪು. ಹಾಗೆ ಹಿಮಾಲಯ. ಆ್ಯಕ್ಚುಲಿ ಯೂಶ್ವಲಿ ಫ್ರೆಂಡ್ಸ್ ನಾನು ಇವತ್ತು ಇನ್ನೊಂದು ಟಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಸಲ ಚಿಂಟುಗೆ ಸ್ಕಿನ್ ತೋರ್ಸೋಣ ಅಂತ, ಫೇಸ್ದೆಲ್ಲ ತೋರ್ಸೋಣ ಅಂದ್ಬಿಟ್ಟು ಸ್ಕಿನ್ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ವಿ. ಬಟ್ ಅವ್ರು ನಮ್ಗೆ ಏನು ರೆಫರ್ ಮಾಡಿದ್ರು ಅಂತ ಹೇಳಿದ್ರೆ, ನೀವು ಯಾವುದೇ ಆ್ಯಸಿಡ್ ಬೇಸ್ ಸೋಪ್ಗಳನ್ನ ಯೂಸ್ ಮಾಡೋದನ್ನ ಕಡಿಮೆ ಮಾಡಿ, ಪಿಯರ್ ಸೋಪ್ ಯೂಸ್ ಮಾಡಿ, ಇಲ್ಲ ಡವ್ ಸೋಪು, ಅಥವಾ ಅದು ಬಿಟ್ಟರೆ ಜಾನ್ಸನ್ ಬೇಬಿ ಸೋಪ್, ಮಕ್ಕಳು ಸೋಪನ್ನು ಯೂಸ್ ಮಾಡಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಈ ಸಲ ನಾನು ನನ್ನ ಬ್ರ್ಯಾಂಡನ್ನ ಯಾವುದು ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇರೋ ಸೋಪನ್ನು ಚೇಂಜ್ ಮಾಡಿ, ಇದು ಸ್ವಲ್ಪ ಬೆಸ್ಟ್ ಅಂತ ಹೇಳಿದರು ಡಾಕ್ಟ್ರು. ನಮಗೆ ರೆಫರ್ ಮಾಡಿದ್ರು, ಪಿಯರ್ಸ್ ತುಂಬ ಹೆಲ್ದಿ, ಅದು ಬಿಟ್ಟರೆ ಡವ್ ಚೆನ್ನಾಗಿರುತ್ತೆ ನಿಮ್ಮ ಸ್ಕಿನ್ನಿಗೆ, ಯಾವಾಗಲೂ ಜಾಸ್ತಿ ಆ್ಯಸಿಡ್ ಬೇಸ್ ಇರಲ್ಲ ಅಂತ ಹೇಳಿಬಿಟ್ಟು ಡವ್, ಪಿಯರ್ಸ್ ಅಥವಾ ಜಾನ್ಸನ್ ಬೇಬಿ ಸೋಪ್ ಯಾವುದಾದ್ರೂ ಯೂಸ್ ಮಾಡಿ ಅಂತ ಹೇಳಿ. ಹಾಗಾಗಿ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರೋ ಸೋಪನ್ನು ಚೇಂಜ್ ಮಾಡಿದ್ದೀನಿ. ಇವಾಗ ಪಿಯರ್ಸ್ ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ಪಿಯರ್ಸ್ ತೊಗೊಂಡಿದ್ದೀನಿ. ಚಿಂಟು ಹಿಮಾಲಯ ಬೇಬಿ ಸೋಪ್ ತೊಗೊಂಡಿದ್ದಾಳೆ ಅವಳು. ನಾನು ಇದನ್ನು ಯೂಸ್ ಮಾಡ್ತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು, ಸೊ ಅವಳಿಗೆ ಈ ಸೋಪ್ ತೊಗೊಂಡಿರೋದು. ಇದರಲ್ಲೆಲ್ಲ ಜಾಸ್ತಿ ಆ್ಯಸಿಡ್ ಬೇಸ್ ಇರಲ್ಲ ಅಂತ ಹೇಳಿ ಈ ಸೋಪನ್ನು ತೊಗೊಂಡಿರೋದು. ಜೊತೆಗೆ ನೆಕ್ಸ್ಟು ಡಾಬರ್ ಹನಿ ಜೇನುತುಪ್ಪ, ಇದು ಕೂಡ ಖಾಲಿಯಾಗಿತ್ತು. ಸೊ ಹಾಗಾಗಿ ಇದನ್ನು ಕೂಡ ತೊಗೊಂಡು ಬಂದಿರೋದು. ಸೊ ಚೆನ್ನಾಗಿರುತ್ತೆ ಡಾಬರ್ ಹನಿದು ಯಾವಾಗ್ಲೂ ಬ್ರ್ಯಾಂಡ್. ಇದು ಕೂಡ ಅಷ್ಟೇ ಚೇಂಜ್ ಮಾಡಲ್ಲ, ಡಾಬರ್ ಹನಿನೇ ರೆಗ್ಯುಲರ್ ಆಗಿ ತೊಗೊಂಡು ಬರೋ ಅಂಥದ್ದು. ಹಾಗೆ ಜೊತೆಗೆ ಪಾಂಡ್ಸ್ ಪೌಡರ್. ಪಾಂಡ್ಸ್ ಪೌಡರ್ ಅಂದರೆ ತುಂಬ ದಿನ ಆಗೋಯ್ತು ಆ ಪೌಡರ್ನ ತೊಗೊಂಡು ಬಂದು. ಈ ಸಲ ಚಿಂಟು ಇದು ಯಾವುದದು ಪಾಂಡ್ಸ್ ತೊಗೊಂಡಿದ್ದಿಲ್ಲ, ಚೆನ್ನಾಗಿದೆ ಇದು ಒಂಥರ ಸ್ಮೆಲ್ಲು. ಅದು ಬಿಟ್ಟರೆ ರೆಗ್ಯುಲರಾಗಿ ನಾನು ನಿಮ್ಗೆ ಹೇಳೋ ಹಾಗೆ ಕ್ರೀಮ್ನ ನಾನು ಯಾವುದೇ ಬ್ರ್ಯಾಂಡ್ ಅದು ಇದು ಮುಖಕ್ಕೆ ಹಚ್ಚೋದು ಮಾಡೋದು ಆ ಥರ ಏನೂ ಇಲ್ಲ. ಸೊ ನಾನು ರೆಗ್ಯುಲರಾಗಿ ಯೂಸ್ ಮಾಡೋ ಅಂಥದ್ದು ಏನಪ್ಪ ಅಂತ ಅಂದರೆ ಫೇರ್ ಆ್ಯಂಡ್ ಲವ್ಲಿನೇ ಯಾವಾಗಲೂ ಮುಖಕ್ಕೆ ಹಾಕುವಂಥದ್ದು. ರೆಗ್ಯುಲರಾಗಿ ಡೈಲಿ ನಾನು ಮುಖ ಎಲ್ಲ ತೊಳೆದಾದ್ಮೇಲೆ ಒಂದು ಸಲ ಇದನ್ನು ಅಪ್ಲೈ ಮಾಡ್ತೀನಿ. ಅದು ಬಿಟ್ಟರೆ ನಾನು ಆವಾಗಲಿಂದನೂ ಅಷ್ಟೇ. ಬಟ್ ಇದೇನಂತ ಹೇಳಿದ್ರೆ ನಮ್ಮ ಫೇಸಿಗೆ ಚೆನ್ನಾಗಿ ಸೆಟ್ ಆಗಿದೆ, ಬೇರೆ ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಿಲ್ಲ. ಹಾಗಾಗಿ ಇದನ್ನೇ ಕಂಟಿನ್ಯೂ ಮಾಡ್ತಿರೋದು. ಅವಾಗಲಿಂದನೂ ಫೇರ್ ಆ್ಯಂಡ್ ಲವ್ಲಿನೇ ನಾನು ಯೂಸ್ ಮಾಡ್ತಾ ಇರೋದು. ಒಂದು 5th ಸ್ಟ್ಯಾಂಡರ್ಡಿಂದ ಯೂಸ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಸೊ ಇದು ಕೂಡ ಅಷ್ಟೇ, ನಾನು ಚೇಂಜ್ ಮಾಡಿಲ್ಲ, ರೆಗ್ಯುಲರಾಗಿ ಇದೇ ಯೂಸ್ ಮಾಡೋದು. ಹಾಗೆ ನಂದು ಪಾತ್ರೆ ತೊಳೆಯೋ ಸೋಪ್ ಎಲ್ಲ ಬೇಕಿತ್ತು, ಅದೊಂದಷ್ಟು ಎಕ್ಸೋ. ಆ್ಯಕ್ಚುಲಿ ವಿಮ್ ಜೆಲ್ ತೊಗೊಂಡು ಬರಬೇಕಿತ್ತು, ತೊಗೊಂಡು ಬಂದಿಲ್ಲ. ವಿಮ್ ಜೆಲ್ ಇರಲಿಲ್ಲ ಅಲ್ಲಿ. ನಾಳೆ ಅಥವಾ ನಾಡಿದ್ದು ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ಈಗ ಎಕ್ಸೋ ಇದೆ. ಅದು ಬಿಟ್ಟರೆ ವಿಮ್ ಬಾರ್ ಸೋಪು ಎರಡಿದೆ. ಅದು ಬಾಕ್ಸಲ್ಲಿ ಕಂಟೈನರ್ ಇರೋದು ಒಂದು ಸಿಕ್ಕಿತ್ತು. ಹಾಗೆ ಪಾಪ್ಕಾರ್ನ್ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಸ್ವಲ್ಪ ಪಾತ್ರೆ ಒಳಗಡೆ ಹಾಕಿ ಮುಚ್ಚಳ ಮುಚ್ಚಿದ್ರೆ ಅದೆಲ್ಲ ಸಿಡಿದು ಪಾಪ್ಕಾರ್ನ್ ಆಗುತ್ತೆ. ಸೊ ಅದೊಂದು ತೊಗೊಂಡಿದ್ವಿ. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದರೆ ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ. ನಿನ್ನೆ ನಾನು ಅಪ್ಲೋಡ್ ಮಾಡಬೇಕಿತ್ತು, ನಿನ್ನೆ ಕೂಡ ನಾನು ವ್ಲಾಗ್ನ ಹಾಕ್ಲಿಕ್ಕಾಗಿಲ್ಲ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ವಿಡಿಯೋನ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡಿ ಅಪ್ಲೋಡ್ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಇನ್ನೂ ವೆಯ್ಟ್ ಮಾಡ್ತಾಯಿರಿ. ನಂದು ಗೋಲ್ಡು ಜ್ಯುವೆಲ್ರಿ ತೋರಿಸಿ ಅಂತ ಹೇಳ್ತಾಯಿದ್ರಿ. ಸೊ ಆ ನೆಕ್ಲೆಸ್ ಡಿಸೈನ್ ಹೇಗಿದೆ ಅಂತ ಹೇಳಿಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ, ಅದು ಹೇಗಿದೆ ಅಂತ ಹೇಳಿ ಇವತ್ತಿನ ವೀಡಿಯೋದಲ್ಲೇ. ಸ್ವಲ್ಪ ಅಷ್ಟರಲ್ಲಿ ನಾನು ಕಿಚನ್ ಕೆಲಸ ಏನೇನಿದೆ ಅದನ್ನೆಲ್ಲ ಮುಗಿಸ್ಕೊಳ್ತೀನಿ. ಅದಾದಮೇಲೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಪಾಪ್ಕಾರ್ನ್ ಪ್ಯಾಕೆಟ್ ತೋರಿಸ್ದೆ ಅಲ್ವಾ ನಿಮಗೆ, ಅದನ್ನು ಮನೇಲೇ ಮಾಡಿರೋದು. ಸೊ ಚಿಂಟು ಅದನ್ನು ಮಾಡಿಬಿಟ್ಟು ನನಗೆ ಮತ್ತು ಅವ್ರ ಅಪ್ಪಾಜಿ ಕೊಟ್ಟಿದ್ದಾಳೆ. ಸೊ ತಿಂತಾ ಇದ್ದೀವಿ ಅದನ್ನು. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಟೊಮ್ಯಾಟೊ ಬಾತ್ ರೆಸಿಪಿ ಕೂಡ ಶೇರ್ ಮಾಡ್ಕೊಳ್ತೀನಿ. ಆಲ್ರೆಡಿ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಒಳ್ಳೆ ಸ್ಮೆಲ್ ಅಂತೂ ಬರ್ತಾ ಇದೆ. ಹಾಗೆ ನನ್ನ ಸಬ್ಸ್ಕ್ರೈಬರ್ ಕೇಳ್ತಾ ಇದ್ರಿ, ಪ್ಲೀಸ್ ಸಿಸ್ಟರ್ ನನಗೆ ನೀವು ಅಡುಗೆ ಮಾಡೋದು ರೆಸಿಪೀಸ್ಗಳು ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನೋಡ್ತಾ ಇರ್ಬೋದು, ನಾನು ಸೋಂಪು ಕಾಳು 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ, ಕಸೂರಿ ಮೆಂತೆ 1-2 ಟೇಬಲ್ ಸ್ಪೂನಷ್ಟು, ಜಾವಿತ್ರಿ ಒಂದೆರಡು ತುಂಡು, ಹಾಗೆ ಸ್ಟಾರ್ ಹೂವು ಒಂದೆರಡು, ಚಕ್ಕೆ ಲವಂಗ ಅದೆಲ್ಲ ಒಂದು ನಾಲ್ಕು ನಾಲ್ಕು ತೊಗೊಂಡಿದ್ದೀನಿ. ಹಾಗೆ ಮರಾಠಿ ಮೊಗ್ಗು ಒಂದೆರಡು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ 3, ಟೊಮ್ಯಾಟೊ 3. ನೀವು ಎಷ್ಟು ಅಕ್ಕಿ ಹಾಕ್ಕೊಡ್ತೀರಾ ಆ ಕನ್ಸಿಸ್ಟೆನ್ಸಿ ಮೇಲೆ ನೀವು ಟೊಮ್ಯಾಟೊವನ್ನು ತೊಗೊಳ್ಳಿ ಅಂತ ಹೇಳ್ತೀನಿ. ಸೊ ನಾನಿಲ್ಲಿ ಇವತ್ತು 1.5 ಪಾವಷ್ಟು, ಅಂದರೆ 1.5 ಗ್ಲಾಸಷ್ಟು ಮಾಡ್ತಾಯಿದ್ದೀನಿ ನೀರು ಕುಡಿಯೋ ಲೋಟದಲ್ಲಿ. ಸೊ ಹಾಗಾಗಿ ನಾನು ಒಂದು ದಪ್ಪ ಸೈಜಿಂದು 3 ಟೊಮ್ಯಾಟೊ ತೊಗೊಂಡಿದ್ದೀನಿ. ಈರುಳ್ಳಿನೂ ಅಷ್ಟೇ ಒಂದು ದಪ್ಪ ಸೈಜಿನ ತೊಗೊಂಡಿದ್ದೀನಿ, ಒಂದು 2ರಿಂದ 3. ನೀವು ನೋಡ್ಕೊಂಡು ತೊಗೊಳ್ಳಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ತೊಗೊಳ್ಬೇಕಾಗತ್ತೆ. ಹಾಗೆ ಫ್ರೆಂಡ್ಸ್, ಫಸ್ಟಿಗೆ ನಾನು ಕುಕ್ಕರ್ ಇಟ್ಕೊಳ್ತೀನಿ, ಸ್ಟವ್ ಆನ್ ಮಾಡಿಬಿಟ್ಟು ಸ್ವಲ್ಪ ಬಿಸಿ ಆಗಲಿ ಅಂತ ಹೇಳಿ.
ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ನೈಟ್ ಟೈಮು ನನಗಂತೂ ಅದು ಈ ವೆದರಿಗೆ ಚಳಿ ಇದೆ, ಚಳಿ ಅಂತೂ ಸ್ಟಾರ್ಟ್ ಆಗಿದೆ. ನೈಟ್ ಟೈಮ್ ಉಪ್ಪಿಟ್ಟು ಅಥವಾ ಈ ರೀತಿ ಬಾತ್ ಮಾಡ್ಕೊಳ್ಳೋದು ಅಂತ ಅಂದರೆ ಸಖತ್ ಇಷ್ಟ ಆಗುತ್ತೆ. ಸೊ ಇವತ್ತು ನಾನು ಏನು ಮಾಡೋದು ನೈಟ್ ಅಂತ ಯೋಚನೆ ಮಾಡ್ತಾಯಿದ್ದೆ. ಟೊಮ್ಯಾಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆಲ್ರೆಡಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಇಂಗ್ರೀಡಿಯೆಂಟ್ಸ್ ಕೂಡ ನಿಮಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಶೇರ್ ಮಾಡಿದ್ದೀನಿ. ಹಾಗೆ ಕೇಳಿದ್ರಿ ರೆಸಿಪೀಸ್ ಕೂಡ ಶೇರ್ ಮಾಡಿ ಅಂತ. ನಾನು ಮಧ್ಯದಲ್ಲಿ ವೀಡಿಯೋ ಎಲ್ಲ ಮಾಡ್ತಿರ್ಲಿಲ್ಲ, ಸೊ ಹಂಗಾಗಿ ರೆಸಿಪೀಸ್ ಎಲ್ಲ ಅಷ್ಟೊಂದು ಇವಾಗ ಶೇರ್ ಮಾಡಿಲ್ಲ. ಬಟ್ ಮುಂಚೆ ಶೇರ್ ಮಾಡ್ತಿದ್ದಿದ್ದು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ರಿ ನೀವು, ಸೊ ಕೇಳ್ತಾ ಇದ್ರಿ ರೆಸಿಪಿ ಕೂಡ ಶೇರ್ ಮಾಡಿ ಅಂತ ಹೇಳಿ. ಸೊ ಇನ್ಮೇಲೆ ಮಧ್ಯೆ ಮಧ್ಯೆ ನನಗೆ ಸಾಧ್ಯ ಆದಾಗ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಟೊಮ್ಯಾಟೊ ಬಾತ್, ಪ್ಲೇನ್ ಬಾತ್, ಬೇರೆ ಏನಾಗ್ತಿಲ್ಲ, ಟೊಮ್ಯಾಟೊ ಹಾಕಿ ಮಾಡ್ತಿರೋದು, ಬೇರೆ ಯಾವುದೇ ವೆಜಿಟೇಬಲ್ಸ್ನ ನಾನು ಯೂಸ್ ಮಾಡ್ತಿಲ್ಲ. ಮೊದಲಿಗೆ ಇವಾಗ ನಾನು ಇಲ್ಲಿ ಒಂದು ಗ್ಲಾಸಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಆಮೇಲೆ ತೊಗೊಂಡಿರ್ತಕ್ಕಂಥ ನಾನು ಸ್ಟಾರ್ ಹೂವು ತೊಗೊಂಡಿದ್ದೀನಿ 2, ಹಾಗೆ ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಸ್ವಲ್ಪ ಜಾವಿತ್ರಿ, ಸೋಂಕಾಳು, ಕಸೂರಿ ಮೆಂತೆ ಇದೆಲ್ಲ ತೊಗೊಂಡಿದ್ದೀನಿ. ಸೊ ಇವಾಗ ಅದನ್ನೆಲ್ಲ ಹಾಕ್ಕೊಳ್ತೀನಿ ಎಣ್ಣೆ ಸ್ವಲ್ಪ ಬಿಸಿ ಆಗಿದ ನಂತರ. ಹಾಗೆ ಫ್ರೆಂಡ್ಸ್, ನಾವು ಈ ಮಸಾಲೆ ಎಲ್ಲ ಹಾಕಿದ ಮೇಲೆ ಆದಷ್ಟು ಬೇಗ ನೀವು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕ್ತೀರಲ್ವ, ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಏನಂತ ಹೇಳಿದ್ರೆ ಇದಿಷ್ಟೂ ಸಿಡಿಯುತ್ತೆ. ಸೊ ಹಾಗಾಗಿ ತಕ್ಷಣವೇ ಈರುಳ್ಳಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ತಕ್ಷಣ ಈರುಳ್ಳಿ ಹಾಕೋದ್ರಿಂದ ಸಿಡಿಯೋದಿಲ್ಲ, ನೀಟಾಗಿ ಏನಂತ ಹೇಳಿದ್ರೆ ಮಿಕ್ಸ್ ಆಗುತ್ತೆ. ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಈ ಈರುಳ್ಳಿನ. ಕೆಲವೊಬ್ರು ಫುಲ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತಾರೆ, ಮತ್ತು ಇನ್ನೊಬ್ರು ಸ್ವಲ್ಪ ಜ್ಯೂಸಿ ಜ್ಯೂಸಿಯಾಗಿ ಇರಬೇಕು ಅಂತ ಹೇಳ್ಬಿಟ್ಟು ಫ್ರೈ ಮಾಡ್ಕೊಳ್ತಾರೆ. ನಾನು ಕೂಡ ಏನು ಇಲ್ಲಿ ಫುಲ್ಲು ಗೋಲ್ಡನ್ ಬ್ರೌನ್ ಫ್ರೈ ಮಾಡ್ತಾ ಇಲ್ಲ, ಸ್ವಲ್ಪ ಜ್ಯೂಸಿಯಾಗಿ ಇರೋ ಥರನೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಹಾಗೆ ಟೊಮ್ಯಾಟೊ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊನೂ ಅಷ್ಟೇ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ, ಏನಕ್ಕಂದರೆ ಚೆನ್ನಾಗಿ ಬ್ಲೆಂಡ್ ಆಗಬೇಕದು. ಜೊತೆಗೆ ಪುದೀನ ಸೊಪ್ಪು ಕೂಡ ಸೇರಿಸ್ತಾ ಇದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ. ಹಾಗೆ ಸಾಲ್ಟ್ ಕೂಡ ಹಾಕಿದ್ದೀನಿ. ಟೊಮ್ಯಾಟೊ ಹಾಕಿದ್ಮೇಲೆ ಸಾಲ್ಟ್ ಹಾಕೋದ್ರಿಂದ ಟೊಮ್ಯಾಟೊ ಚೆನ್ನಾಗಿ ಬೇಯುತ್ತೆ. ಹಾಗೆ ಫ್ರೆಂಡ್ಸ್, ಟೊಮ್ಯಾಟೊ ಚೆನ್ನಾಗಿ ಮಿಕ್ಸ್ ಆಗಲಿ, ಅದು ಟೊಮ್ಯಾಟೊ ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ಯಾವಾಗಲೂ ಟೊಮ್ಯಾಟೊ ಹಾಕಿದ್ಮೇಲೆ ನಾವು ಸಾಲ್ಟ್ ಹಾಕೋದ್ರಿಂದ ಟೊಮ್ಯಾಟೊ ಬೇಗನೆ ಬೇಯುತ್ತೆ ಅನ್ನೋ ಒಂದು ಉದ್ದೇಶದಿಂದ ಟೊಮ್ಯಾಟೊ ಹಾಕಿದ ತಕ್ಷಣ ಸಾಲ್ಟ್ ಹಾಕ್ತೀನಿ. ಹಾಗೆ ನಾನು ರುಬ್ಬಿಟ್ಕೊಂಡಿರ್ತಕ್ಕಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆ ಅದು ಕೂಡ ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಟೊಮ್ಯಾಟೊ ಚೆನ್ನಾಗಿ ಮಿಕ್ಸ್ ಆಗಲಿ, ಅದು ಟೊಮ್ಯಾಟೊ ಚೆನ್ನಾಗಿ ಬೇಯಲಿ ಅಂತ ಹೇಳಿಬಿಟ್ಟು ಯಾವಾಗಲೂ ಟೊಮ್ಯಾಟೊ ಹಾಕಿದ್ಮೇಲೆ ನಾವು ಸಾಲ್ಟ್ ಹಾಕೋದ್ರಿಂದ ಟೊಮ್ಯಾಟೊ ಬೇಗನೆ ಬೇಯುತ್ತೆ ಅನ್ನೋ ಒಂದು ಉದ್ದೇಶದಿಂದ ಟೊಮ್ಯಾಟೊ ಹಾಕಿದ ತಕ್ಷಣ ಸಾಲ್ಟ್ ಹಾಕ್ತೀನಿ. ಹಾಗೆ ನಾನು ರುಬ್ಬಿಟ್ಕೊಂಡಿರ್ತಕ್ಕಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆ ಅದು ಕೂಡ ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಮತ್ತೆ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಆಗಲಿ ಅದು. ಹಾಗೆ 2 ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಹಾಗೆ ಅಚ್ಕಾರದ ಪುಡಿ ಎರಡೂ ಮಿಕ್ಸ್ ಆಗಿರೋದು ಇದು, ಹಾಗಾಗಿ ಒಂದು 2 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇಲ್ಲ ಸಪ್ರೇಟ್ ಸಪ್ರೇಟ್ ತೊಗೊಳೋದಾದರೆ ಎರಡೂ ಕೂಡ ಒಂದೊಂದು ದೊಡ್ಡ ಸ್ಪೂನಲ್ಲಿ ಒಂದೊಂದು ಸ್ಪೂನ್ ತೊಗೊಳ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ತೊಳೆದಿಟ್ಟಿರೋ ಅಕ್ಕಿನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿಯನ್ನು ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ನಾನು ಅಕ್ಕಿ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಕ್ವಾಂಟಿಟಿ ಏನು ತೊಗೊಳ್ತೀನಿ ಅದೇ ಸೇಮ್ ತೊಗೊಂಡಿದ್ದೀನಿ. ಸೊ ಇವಾಗ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಅಳತೆಯಲ್ಲಿ ಅಕ್ಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ, ಅಂದರೆ ಮಸಾಲೆ ಎಲ್ಲ ಒಂದೇ ಕಡೆ ಇರುತ್ತಲ್ವ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ನೀರು ಕೂಡ ಸೇರಿಸ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನಾವು ನೀರನ್ನು ಹಾಕಿದ್ಮೇಲೆ ಸ್ವಲ್ಪ ಕುದಿಯೋವರೆಗೆ ಬಿಡಬೇಕಾಗುತ್ತೆ. ಏನಕ್ಕಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಇಲ್ಲಾಂದರೆ ತಕ್ಷಣ ನಾವು ಕುಕ್ಕರ್ ಮುಚ್ಚಳ ಮುಚ್ಚೋದ್ರಿಂದ ಬೇಗ ವಿಷಲ್ ಬಂದುಬಿಡುತ್ತೆ, ಮತ್ತು ಖಾರ ಉಪ್ಪು ಖಾರ ಎಲ್ಲ ನೀಟಾಗಿ ಅಬ್ಸರ್ವ್ ಆಗಿರಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಕುದಿಯೋ ಟೈಮಲ್ಲಿ ನಾನು ಕುಕ್ಕರ್ ಮುಚ್ಚಳನ ಹಾಕಿ 2 ವಿಷಲನ್ನು ಒಡೆಸ್ಕೊಳ್ತಾ ಇದ್ದೀನಿ. ಹಾಗೆ 2 ವಿಷಲನ್ನು ಒಡೆಸ್ಕೊಂಡ್ರೆ ಫ್ರೆಂಡ್ಸ್, ಬಿಸಿ ಬಿಸಿ ಆದಂಥ ಟೊಮ್ಯಾಟೊ ಬಾತ್ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಾಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್.
ಹಾಗೆ ಫ್ರೆಂಡ್ಸ್, ನಿಮಗೆ ನೆಕ್ಲೆಸ್ ತೋರಿಸ್ತೀನಿ ಅಂತ ಹೇಳಿದೆ, ನೆಕ್ಲೆಸ್ ಡಿಸೈನ್ ಹೇಗಿದೆ ಅಂತ ಹೇಳಿಬಿಟ್ಟು. ಸೊ ನೀವು ಕೂಡ ಅದನ್ನು ನೋಡಿಬಿಟ್ಟು ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕೇಳ್ತಾ ಇದ್ರಿ ಡಿಸೈನ್ಸ್ ತೋರಿಸಿ ನಿಮ್ಮದು ಜ್ಯುವೆಲ್ರಿದು ಅಂತ ಹೇಳಿಬಿಟ್ಟು. ನಾನು ಇದಕ್ಕೆ ಥ್ರೆಡ್ ಹಾಕ್ಕೊಳ್ಬೇಕು, ಹಾಕಿಲ್ಲ. ಹಾಗೆ ಫ್ರೆಂಡ್ಸ್, ಇದನ್ನು ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿಬಿಟ್ಟು ಕೇಳ್ತಾ ಇದ್ರಿ, ಹಾಗೆ ತೋರಿಸೋಣ ಅಂತ ಹೇಳಿಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಫ್ರೆಂಡ್ಸ್ ಏನಂತ ಹೇಳಿದ್ರೆ ಪೆಂಡೆಂಟ್ ಬಂದು ಲಕ್ಷ್ಮಿ ಡಿಸೈನಲ್ಲಿದೆ, ಇನ್ನು ಸುತ್ತ ಮಾವಿನಕಾಯಿ ಡಿಸೈನ್ ಬರುತ್ತೆ. ಇದೆಲ್ಲ ನೋಡ್ತಾ ಇರ್ಬೋದು, ಮಾವಿನಕಾಯಿ ಡಿಸೈನ್ ಮೇಲೆ ಸ್ವಲ್ಪ ಫ್ಲವರ್ ಡಿಸೈನ್ ಬಂದಿದೆ, ಮತ್ತು ಇದೆಲ್ಲ ಹಾಗೆ ಮಾವಿನಕಾಯಿ ಡಿಸೈನೇ ಇದೆ. ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗಿದೆ ಡಿಸೈನ್ ಅಂತ ಹೇಳಿಬಿಟ್ಟು. ನೀವು ಖಂಡಿತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಿದೆ ಅಂತ ಹೇಳೋದನ್ನು ಮರಿಬೇಡಿ. ಹಾಗೆ ಇವತ್ತಿನ ಈ ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. Thank you.